ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 78ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಅಂತೊಪ್ಪುವ ವಿವಾಹ ಮಂಗಳದೊಸಗೆಯೊಳು ಮಂಗಳ ಪಾಠಕ ರೆಳ್ದು ನಿಂದಿರ್ದು. ಈ ವಚನ ಸುಲಭ ಇದೆ, ಅದನ್ನು ಕೂಡ ಬಿಡಿಸಿ ನಾನು ಓದುತ್ತೇನೆ. ಅಂತು ಒಪ್ಪುವ ವಿವಾಹ ಮಂಗಳದ ಒಸಗೆಯೊಳ್ ಮಂಗಳ ಪಾಠಕರ ಎಳ್ದು ನಿಂದಿರ್ದು. ಹಾಗೆ ಬಹಳ ಸಂಭ್ರಮದಿಂದ ಇರುವ, ಅಂತು ಒಪ್ಪುವ ಬಹಳ ಶೋಭಾಯಮಾನವಾದ ವಿವಾಹ ಮಂಗಳದ ಹೊಸಗೆಯರು ವಿವಾಹದ ಶುಭ ಸಂದರ್ಭದಲ್ಲಿ ಮಂಗಳ ಪಾಠಕರು ಎದ್ದು ಸ್ವಸ್ತಿ ವಾಚನವನ್ನು ಮಾಡ್ತಾರೆ. ಆ ಸ್ವಸ್ತಿ ವಾಚನ ಹೇಗಿತ್ತು ಎನ್ನುವುದು 79ನೆಯ ಪದ್ಯದಲ್ಲಿ Pampa ವರ್ಣಿಸ್ತಾನೆ. ಅದು ಹೀಗಿದೆ.